ಇವಾಗ ಹೆಂಗೈತೆ, ಕ್ಲೀನ್ ಆದ್ಮೇಲೆ ಹೆಂಗಿರ್ತದೆ ನೋಡೋಣ. ಸ್ನೇಹಿತರೆ, ಕುಣಿಗಲ್ನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ, ಸ್ಮಶಾನ ಸ್ವಚ್ಛತಾ ಆಂದೋಲನ ಅಂತ ಹೇಳಿ ಪುರಸಭಾ ಮುಖ್ಯಾಧಿಕಾರಿಗಳು ಶ್ರೀ ಮಂಜುಳಾ ಅವರು ಹಾಗೂ ಪುರಸಭಾ ಇಂಜಿನಿಯರ್ ಚಂದ್ರಶೇಖರ್ ಸೇರಿದಂಗೆ ಎಲ್ಲ ಸಿಬ್ಬಂದಿ ಕೂಡ ಭಾಗವಹಿಸಿದ್ದಾರೆ. ಕುಣಿಗಲ್ ಟೌನ್ನ ವೀರಶೈವ ಸಮಾಜದವರು ಸಂಸ್ಕಾರ ಮಾಡುವಂಥ ಜಾಗ ಇದು. ಈ ಜಾಗವನ್ನು ಸ್ವಚ್ಛತೆ ಮಾಡಬೇಕು ಅನ್ನೋ ಒಂದು ನಮ್ಮ ಬೇಡಿಕೆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನೋಡಿ, ಅಧಿಕಾರಿಗಳು ಕೂಡ ಪ್ರತಿಯೊಬ್ಬರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ನಿರ್ಲಕ್ಷ್ಯಕ್ಕೊಳಗಾಗಿತ್ತು, ಗಿಡ ಗೆಂಟೆಗಳೆಲ್ಲ ಬೆಳೆದಿದ್ದು ಇವತ್ತು ಸ್ವಚ್ಛತೆ ಮಾಡೋದಕ್ಕೆ ಎಲ್ಲ ಕೂಡ ಇಲ್ಲಿ ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾವಿವತ್ತು ಕುಣಿಗಲ್ ವೀರಶೈವ ರುದ್ರಭೂಮಿಯಲ್ಲಿದ್ದೀವಿ. ಏನಪ್ಪ ಇವತ್ತು ರುದ್ರಭೂಮಿಯಲ್ಲಿ ಇವತ್ತು ಕೆಲಸ ಇವರಿಗೆ ಅಂತ ಅನ್ಕೊಂಡಿರ್ಬೋದು. ಯಾಕೆ ಅಂತ ಅಂದರೆ ಉಸಿರು ನಿಂತ ಜಾಗದಲ್ಲಿ ಹಸಿರು ಸೃಷ್ಟಿಸುವ ಒಂದು ಪ್ರಯತ್ನ. ನೋಡಿ, ಕುಣಿಗಲ್ ಸಮಾಜದ ಹಲವಾರು ಬಂಧುಗಳು ಸ್ಮಶಾನವನ್ನು ಸ್ವಚ್ಛತೆ ಮಾಡಬೇಕು ಅಂತ ಹೊರಟಿದ್ದಾರೆ. ನೋಡಿ, ಪುರಸಭಾ ಮುಖ್ಯಾಧಿಕಾರಿಗಳು ಅವರು ಕೂಡ ಕಸವನ್ನು ಸಂಗ್ರಹಣೆ ಮಾಡಿ ಒಂದು ಕಡೆ ಹಾಕ್ತಾ ಇದ್ದಾರೆ. ಅದೇ ರೀತಿ ಅವ್ರ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ರುದ್ರಭೂಮಿಯನ್ನು ಸ್ವಚ್ಛತೆ ಮಾಡುವಂಥ ಕೆಲಸ. Rudra ಅಂದರೆ Shiva, ಶಿವನ ವಾಸಸ್ಥಾನ ಸ್ಮಶಾನ. ಸ್ಮಶಾನದಲ್ಲಿ Shiva ವಾಸ ಮಾಡ್ತಾನೆ ಅಂದರೆ ಅದು ದೈವಿಕವಾದ ಸ್ಥಳ. ಆ ಜಾಗವನ್ನು ಎಷ್ಟು ಸ್ವಚ್ಛವಾಗಿಟ್ಕೋಬೇಕು ಅನ್ನೋದನ್ನು ಇವತ್ತು ಕುಣಿಗಲ್ ಪುರಸಭೆಯವರು ಮಾಡಿ ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ Sankranti ನಂತರ ಶಿವರಾತ್ರಿ ಬರ್ತಾ ಇದೆ. ಆ ಶಿವನಿಗೆ ಇಷ್ಟವಾದ ಸ್ಥಳ ಅಂತ ಅಂದರೆ ಅದು ರುದ್ರಭೂಮಿ, ಅಂದರೆ ಸ್ಮಶಾನ. ಕೈಲಾಸದ ವಾಸಿಯಾದ Shiva ಸ್ಮಶಾನದಲ್ಲಿ ವಾಸ ಮಾಡ್ತಾನೆ ಅನ್ನೋ ಹಲವಾರು ನಂಬಿಕೆಗಳು ಈ ಧರ್ಮದಲ್ಲಿದೆ. ಆ ಸ್ಮಶಾನವನ್ನು ಸ್ವಚ್ಛತೆಯಾಗಿಟ್ಕೋಬೇಕು ಅಂತ ಆಧ್ಯಾತ್ಮದಲ್ಲಿ ಹೇಳೋದಾದರೆ ಪುರಸಭೆ ವತಿಯಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಪುರಸಭಾ ಸಿಬ್ಬಂದಿಗಳು ನೋಡಿ ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ಕುಣಿಗಲ್ ವೀರಶೈವ ರುದ್ರಭೂಮಿಯನ್ನು ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಇದೇನು ವಿಶೇಷವಾದ ಕಾರ್ಯಕ್ರಮ. ಈಗ ಪುರಸಭಾ ಅಧಿಕಾರಿಗಳು ಮಂಜುಳಾ ಅವರಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಏನು ಹೇಳ್ತಾರೆ, ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಕೇಳೋಣ. ಮೇಡಮ್, ಈ ಕಾರ್ಯಕ್ರಮ ಹಾಕೊಂಡಿರೋ ವಿಶೇಷತೆ ಏನು?
ಸರ್, ನಾವು ಮೊದಲಿಂದನೂ ರುದ್ರಭೂಮಿ ಒಂದು ಸ್ವಚ್ಛತೆ ಆಂದೋಲನ ಮಾಡಬೇಕು ಅಂದ್ಕೊಂಡಿದ್ವಿ. ಅದೇ ಸಮಯದಲ್ಲಿ ನೀವು ಒಂದು ಮನವಿ ಹೇಳಿದ್ರಿ, ಈ ಥರ ವೀರಶೈವ ಸಮಾಜ ಇದು ಸ್ಮಶಾನನ ಸ್ವಚ್ಛತೆ ಮಾಡಬೇಕು ಅಂತ. ಹಾಗಾಗಿ ನಾವು ಮೊಟ್ಟ ಮೊದಲನೇ ಬಾರಿಗೆ ಇದೇ ಒಂದು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಸಿಬ್ಬಂದಿ ಮತ್ತು ನಿಮ್ಮ ವೀರಶೈವ ಸಮಾಜದ ವತಿಯಿಂದ ಎಲ್ಲ ಇವತ್ತು ಸೇರಿದ್ದೀರಾ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇವತ್ತಿನ ದಿವಸ. ಸೊ ಎಲ್ಲರೂ ಸಹಕಾರ ಇದೆ ಇದರಲ್ಲಿ, ತುಂಬ ಖುಷಿ ಆಗ್ತಿದೆ. ಸಾರ್ವಜನಿಕರು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತು ನಾವು ಈಗಾಗಲೇ ರೋಡಲ್ಲಿ ಬರ್ಬೇಕಾದ್ರೆ ನೋಡಿದೆ, ಪಬ್ಲಿಕ್ಸು ರೋಡ್ ಸೈಡ್ ತುಂಬ ಕಸಗಳನ್ನ ಹಾಕ್ತಿದ್ದಾರೆ. ಈ ಕವರ್ಗಳು, ಪ್ಯಾಕ್ಗಳು, ಚೀಲಗಳು ತುಂಬ ಕಾಣ್ತಿದೆ. ನಮ್ಮ ಪುರಸಭೆ ಕಸದ ಗಾಡಿಗಳು ಬರ್ತಿದೆ, ಆದರೆ ಯಾರೂ ಕೊಡ್ತಿಲ್ಲ ಅಂತ ಅನ್ನಿಸ್ತಿದೆ. ಇಲ್ಲಿ ನೋಡಿದಾಗೆ ಗೊತ್ತಾಗುತ್ತೆ. ಹಂಗಾಗಿ ಸಾರ್ವಜನಿಕರು ಸಹ ನಮಗೆ ಸಹಕಾರ ಕೊಡಬೇಕು. ಕಸದ ಗಾಡಿಗೆ ಕಸಗಳೇನು ಸಂಗ್ರಹಣೆ ಮಾಡ್ಕೊಂಡಿರ್ತಾರೆ ಅದನ್ನೆಲ್ಲ ಕೊಡಬೇಕು. ಅವರ ಸಹಕಾರ ಅತಿ ಮುಖ್ಯವಾಗಿರುತ್ತೆ. ಮತ್ತು ಇದೇ ರೀತಿ ನಾವು ನಮ್ಮ ಟೌನ್ ವ್ಯಾಪ್ತಿಲಿ ಬರ್ತಕ್ಕಂಥ ರುದ್ರಭೂಮಿಗಳನ್ನ ಎಲ್ಲ ಒಂದು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಅದೇ ವೇಳಾಪಟ್ಟಿ ಪ್ರಕಾರ ನಾವು ಎಲ್ಲ ರುದ್ರಭೂಮಿ ಸ್ವಚ್ಛತಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತಮ್ಮೆಲ್ಲರೂ ಸಹಕಾರ ಮುಖ್ಯ ಆಗಿರುತ್ತೆ. ಮತ್ತು ಪಬ್ಲಿಕ್ಕು ನಮ್ಮ ರಸ್ತೆ, ಅದೇ ರೀತಿ ಒಂದು ಊರು, ಹಾಗೆ ಒಂದು ದೇಶ ಅನ್ನೋ ರೀತಿ ಏನು ಒಂದು ನೀವು ಇವಾಗ ಮೆಸೇಜ್ ಕೊಟ್ಟಿದ್ದೀರಾ, ನಮ್ಮ ಎಲ್ಲರೂ ಒಂದು ಸಹಕಾರ ಮತ್ತು Public ಸಹಕಾರದಿಂದ ಎಲ್ಲ ಈ ಒಂದು ಸ್ವಚ್ಛತೆಯನ್ನು ಮಾಡಿಕೊಂಡು ಏನೇ ಒಂದು ಸಾಂಕ್ರಾಮಿಕ ರೋಗಗಳನ್ನ ಇವನ್ನೆಲ್ಲ ತಡೆಗಟ್ಟಬಹುದು.
ಈಗ ಬೆಟ್ಟಳ್ಳಿ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು ಬಂದಿದ್ದಾರೆ. ಅವರು ಕೂಡ ಯಾಕೆ ಅಂತ ಅಂದ್ರೆ ನೋಡಿ, ನಾವು ಯಾವುದೇ ರೀತಿ ಅವ್ರಿಗೆ ಕರೆ ಕೊಟ್ಟಿಲ್ಲ, ಫೋನ್ ಮಾಡಿಲ್ಲ. ಆದರೆ ಸಮಾಜದಲ್ಲಿ ಒಂದು ಹೊಸ ಪರಿವರ್ತನೆ ಆಗ್ತಾ ಇದೆ, ಹೊಸದೊಂದು ವಿಚಾರ ಹುಡ್ತಾ ಇದೆ. ನನ್ನ ಗ್ರಾಮವನ್ನು ನಾನೇ ಸ್ವಚ್ಛ ಮಾಡ್ಕೋಬೇಕು, ನನ್ನ ಮನೆಯನ್ನು ನಾನೇ ಸ್ವಚ್ಛ ಮಾಡ್ಕೋಬೇಕು, ನನ್ನ ಊರನ್ನು ನಾನೇ ಸ್ವಚ್ಛ ಮಾಡ್ಕೋಬೇಕು ಅನ್ನೋದೊಂದು ನಮಗೆಲ್ಲ ಕೂಡ ಒಂದು ವಿಚಾರ ಇದೆ. ಹಾಗಾಗಿ ನೋಡಿ, ಪುರಸಭಾ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಕುಣಿಗಲ್ ಟೌನ್ನ ಹಲವಾರು ಪ್ರಮುಖರಿರ್ಬೋದು, ಎಲ್ಲರೂ ಕೂಡ ಸ್ವಚ್ಛತಾ ಆಂದೋಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಕೂಡ ನಮ್ಮ ಜೊತೆಲಿದ್ದಾರೆ. ಈ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಕೂಡ ಅವರು ಕೂಡ ನಾನು ಭಾಗವಹಿಸ್ತೀನಿ ಅಂತ ಬಂದಿದ್ದಾರೆ. ತುಂಬ ಸಂತೋಷದ ವಿಚಾರ. ಈ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಇವತ್ತು ಕುಣಿಗಲ್ ನಗರದ ವೀರಶೈವ ರುದ್ರಭೂಮಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನು ಏರ್ಪಡಿಸ್ತಾ ಇರುವಂಥದ್ದು ಭಾಳ ಉತ್ತಮವಾದ ಕಾರ್ಯ. ಏನಕ್ಕೆ ಅಂದರೆ, ಮನುಷ್ಯ ಜೀವಿತಾವಧಿಯಲ್ಲಿ ತನ್ನ ಸ್ವಂತ ಗೂಡಿನಲ್ಲಿ ವಾಸ ಮಾಡಿದ್ರೆ ತನ್ನ ಜೀವಿತದ ನಂತರ ಚಿರಶಾಂತಿಯನ್ನು ಪಡೆಯುವಂತಹ ಸ್ಥಳಗಳೇ ರುದ್ರಭೂಮಿಗಳು. ಆ ರುದ್ರಭೂಮಿಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕಾದಂಥದ್ದು ಪ್ರತಿಯೊಬ್ಬ ಮನುಷ್ಯನ ಮುಖ್ಯವಾದ ಜವಾಬ್ದಾರಿಯಾಗಿರ್ತೈತೆ. ಅಂತಹ ಕಾರ್ಯವನ್ನು ಇವತ್ತು ಕುಣಿಗಲ್ನ ವೀರಶೈವ ರುದ್ರಭೂಮಿಯಲ್ಲಿ ಮಾಡ್ತಾ ಇರುವಂಥದ್ದು ಒಂದು ಭಾಳ ಒಳ್ಳೆಯ ಕಾರ್ಯ. ಇದಕ್ಕೆ ಮುಖ್ಯವಾಗಿ ನಮ್ಮ ಕುಣಿಗಲ್ ಪುರಸಭೆಯ ಎಲ್ಲ ಕಾರ್ಮಿಕರಿಗೂ, ಸ್ವಚ್ಛತಾ ಕಾರ್ಮಿಕರಿಗೂ ನಾವು ತುಂಬ ಹೃದಯ ಧನ್ಯವಾದವನ್ನು ಹೇಳಬೇಕಾಗಿದೆ. ಏನಕ್ಕೆ ಅಂತಂದರೆ, ಅವರು ಮುಕ್ತ ಮನಸ್ಸಿನಿಂದ ಭಾಳ ಸಂತೋಷದಿಂದ ಬಂದು ಇವತ್ತು ರುದ್ರಭೂಮಿ ಶುದ್ಧ ಕಾರ್ಯವನ್ನು, ಸ್ವಚ್ಛತಾ ಕಾರ್ಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಸಮಾಜ ಬಾಂಧವರು ಸುಧಾ, ವೀರಶೈವ Lingayat ಸಮಾಜ ಬಾಂಧವರು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ.
ಒಂದು ದುಃಖಕರ ಮತ್ತು ನೋವಿನ ವಿಚಾರ ಏನಪ್ಪ ಅಂತಂದರೆ, ಕುಣಿಗಲ್ ಡೌನಿನಲ್ಲಿ ಒಂದು 300-400 ಕುಟುಂಬಗಳು ವಾಸ ಮಾಡ್ತಾಯಿದ್ರು. ಸಂಪೂರ್ಣವಾಗಿ ಎಲ್ಲರೂ ಬಂದು ಒಂದು ಕೈಯನ್ನು ಜೋಡಿಸುವ ಕಾರ್ಯ ಮಾಡಿದರೆ ಇದು ಭಾಳ ಒಳ್ಳೆಯ ಕಾರ್ಯವಾಗ್ತಾಯಿತ್ತು. ಮುಂದಿನ ದಿನಮಾನಗಳಲ್ಲಿ ಸಮಾಜದ ಎಲ್ಲ ಬಾಂಧವರು ಮಾಡಬೇಕಾದಂಥದ್ದು ಏನಕ್ಕೆ ಅಂದರೆ, ಇದು ನಿಮ್ಮ ಮನೆಯ ಕಾರ್ಯ. ನೀವೆಲ್ಲರೂ ಬಂದು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ರೆ ಭಾಳ ಇನ್ನೂ ಚೆನ್ನಾಗಿ ಆಗ್ತೈತೆ. ಏನಕ್ಕೆ ಅಂದರೆ ವ್ಯಕ್ತಿ ಅನ್ನುವುದಕ್ಕಿಂತ ಶಕ್ತಿಯ ಜಾಸ್ತಿ ಆದಾಗ ಸಂಘಟನೆ ಚೆನ್ನಾಗಿರ್ತೈತೆ. ಅಂತಹ ಕಾರ್ಯಕ್ಕೆ ಮುಂದಿನ ದಿನ ಎಲ್ಲರೂ ಕೈ ಜೋಡಿಸ್ಬೇಕು. ಇದಕ್ಕೆ ನಮ್ಮ ಪ್ರೇರಕ ಶಕ್ತಿಯಾಗಿ ನಮ್ಮ ನಗರದ ಸಮಾಜದ ಅಧ್ಯಕ್ಷರಾದಂಥ ವಸಂತರವರ ಜವಾಬ್ದಾರಿ ಭಾಳ ದೊಡ್ಡವಾದದ್ದು. ಏನಕ್ಕೆ ಅಂದರೆ ಒಂದು ಮಾತನ್ನು ಹೇಳಿದ್ರೆ, ಮೇಟಿ ಬಿಗ್ಗಿಯಾಗಿದ್ದರೆ ಆ ಮನೆಯ ವ್ಯವಸ್ಥೆ ಬಿಗ್ಗಿಯಾಗಿರ್ತೈತೆ ಅಂತ. ಇದಕ್ಕೂ ನಿಜವಾಗಿ ನಮ್ಮ ವಸಂತ್ಗೂ ನಾವು ಅಭಿನಂದನೆ ಹೇಳಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತೈತೆ. ಮುಂದಿನ ದಿನಮಾನಗಳಲ್ಲಿ ಇಂತಹ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಅವರ ಮುಖೇನ ಆಗಲಿ ಅಂತ ನಾನಾದರೂ ಈ ಟೈಮಲ್ಲಿ ಶುಭ ಹಾರೈಸಿಸ್ತೇನೆ.
ಉಸಿರು ನಿಂತ ಜಾಗದಲ್ಲಿ ಹೆಸರು ಉಳಿಯುತ್ತಷ್ಟೇ. ನೋಡಿ, ಇಲ್ಲೊಬ್ಬರು ಹೆಸರು ಹಾಕೊಂಡಿದ್ದಾರೆ, ಅದೇ ರೀತಿ ಹೆಸರು ಮಾತ್ರ ಉಳಿಯುತ್ತೆ. ಬಂಧುಗಳೇ, ನಾವು ಕೋಟಿ ಸಂಪಾದನೆ ಮಾಡಿದ್ರೂ ಕೂಡ ಶವದ ಜೊತೆ ಒಂದು ಬಿಡಿಗಾಸನ್ನು ಕೂಡ ಹಾಕಲ್ಲ. ಶವದ ಮೇಲಿರೋ ಬಟ್ಟೆಯನ್ನು ಕೂಡ ತೆಗೆದು ಕಳಿಸ್ತಾರೆ. ಅಂತಹ ಜಾಗದಲ್ಲಿ ನಾವು ಪವಿತ್ರವಾದ ಈ ಸ್ಥಳವನ್ನು ನಾವೆಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಆ ಕೆಲಸವನ್ನು ಇವತ್ತು ಕುಣಿಗಲ್ ಪುರಸಭೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಭಿನಂದನೆ ಹೇಳಬೇಕು. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿ. ನಿಮ್ಮ ಗ್ರಾಮದ ಪುರಸಭಾ ಸಿಬ್ಬಂದಿಗಳಿಗೆ ಈ ವಿಡಿಯೋ ತೋರಿಸಿ. ಯಾಕೆ ಅಂತ ಅಂದರೆ ಎಲ್ಲ ಅಧಿಕಾರಿಗಳು ಈ ರೀತಿ ಕೆಲಸ ಮಾಡೋದಿಲ್ಲ. ಕೇವಲ ಬಂದು ಕಚೇರಿಯಲ್ಲಿ ಕುಳಿತು ತಮ್ಮ ಸಮಯವನ್ನು ಮುಗಿಸಿ ಹೋಗುವಂಥ ಅಧಿಕಾರಿಗಳು ಜಾಸ್ತಿ ಇರ್ತಾರೆ. ತಾವೇ ಕೂಡ ಫೀಲ್ಡಿಗೆ ಇಳಿದು ಬ್ಯಾಟಿಂಗ್ ಮಾಡೋವಂಥ ಅಂತಾರಲ್ಲ, ಆ ರೀತಿ ಅವರೇ ಕೂಡ ಎಲ್ಲವನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಶೇರ್ ಮಾಡೋದ್ರ ಮುಖಾಂತರ ಹೆಚ್ಚು ಹೆಚ್ಚು ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನಮ್ಮ ಮನೆ, ನಮ್ಮ ಬೀದಿ, ನಮ್ಮ ಊರು, ನಮ್ಮ ಕೆರೆ, ನಮ್ಮ ಪುರಸಭೆ. ಸ್ವಚ್ಛತೆಗಾಗಿ ನಾವೆಲ್ಲ, ಸ್ವಚ್ಛತೆಗಾಗಿ ನಾವೆಲ್ಲ, ಸ್ವಚ್ಛತೆಗಾಗಿ ನಾವೆಲ್ಲ. ಜೈ ಪುರಸಭೆ, ಜೈ ಪುರಸಭೆ.